ಬರಾಬ ಗಬ್ರಿ.
ನೋಡು, ಆ ಕಾರ್ಖಾನೆ
ಏ ಮತ್ ನಾವ ಸಣ್ಣ ಎಲ್ಲ ಹೆಂಗ್ ಹೇಳಿದ
ರಿಕ್ವರಿ ಐತಿ, ಆಕಾರ ರಿಕ್ವರಿ. ನಮಗ್ ಅಲ್ಲಿ ವೆಂಕಟೇಶ್ ಇದ್ರ ಸಾಡೆ ಬಾರ ರಿಕ್ವರಿ ಐತಿ, ಸಾಡೆ ಸಾತಶೆ ರೂಪಾಯಿ ಬರ್ತಾವ.
ಅಲ್ರಿ, ನಮ್ಗೆ ಏನ್ ಕಿಮ್ಮತ್ ಐತಿಲ್ಲ ಮತ್ತ್ ಸುಮ್ಮನೆ
ನಾವು ಕಮ್ಮಿ ರಿಕ್ವರಿ ತಂದು ಏನ್ ಮಾಡುದು ಹೇಳಿ.
ಬಂದ್ ಮಾಡ್ರಿ, ಎಲ್ಲಾರು ಬರ್ತಾರ ತಾನೇ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಬರದ್ ಕೊಟ್ಟಾರ. ಯಾವಾಗ ನಾವು ದರ್ ಫಿಕ್ಸ್ ಮಾಡ್ಲಿಲ್ಲ ಅಂತ, ನಾವು ಫ್ಯಾಕ್ಟ್ರಿ ಚಾಲೂ ಮಾಡಿಲ್ಲ ಅಂತ, ಎಲ್ಲಾ ಫ್ಯಾಕ್ಟ್ರಿ ನಮ್ದು ಏನ್ ನಮ್ದು ಉದ್ದೇಶ ಏನಾಯ್ತು ಸರ್, ನೀವು ಯಾವ ಫ್ಯಾಕ್ಟ್ರಿ ಚಾಲೂ ಮಾಡ್ತಾರೆ ಮೂರುವರೆ ಸಾವಿರ ಡಿಕ್ಲೇರ್ ಮಾಡಿ ಮುಂದೆ ಬೋರ್ಡ್ ಹಾಕ್ರಿ, ನಾವು ನಿಮ್ಗೂ ಕಬ್ಬು ಕಳಿಸ್ತಾರೆ. ನಮ್ದು ಬ್ಯಾರೆ ಏನು ಉದ್ದೇಶ ಇಲ್ಲ. ಕೇಳ್ರಿ ಅವ್ರು ಏನ್ ಮಾತಾಡ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ, ಹಸಿರು ಸೇನೆಯಿಂದ, ಜೈ ಕಿಸಾನ್.
ಏನಾಗುದಿಲ್ಲ. ಅಲ್ಲ, ಒಂದು ಹತ್ತು ನಿಮಿಷ ಬಿಟ್ಟು ಬಂದೇವ್ರಿ, ಏನೋ ದೊಡ್ಡ ಘಾತಾಗಿಲ್ಲ. ಕಬ್ಬು ಹಂಜಾರು ತಿಂಗಳು ಬೆಳೆದು ಆಯ್ತು ತಡ್ರಿ, ಒಂದ್ ಎರಡು ನಿಮಿಷ ವೇಟ್ ಮಾಡಿ, ಏನಾಗುದಿಲ್ಲ. ನೀವು
ನಾವೇನ್ ಬೇಕಾರಿಲ್ಲ ಇಲ್ಲ, ನಮಗೆ ಸರ್ಕಾರ ಟ್ಯಾಕ್ಸ್ ತಗೋದಿತ್ತ. ನಾನು ಯಾವ ಒಬ್ಬ ಅಂದಾಜು ಇಲ್ಲಿ ಭಾಳ ಕಾಂಗ್ರೆಸ್ ಆಗಲಿ ಭಾಜಪ ಒಬ್ರು ಯಾರು ಹೇಳೋರು ಯಾರಿಗೂ ಇಲ್ಲ. ಜೈ
ಎರಡ್ ಆ ಹವನ್ನವ್ರ ಮಾತಾಡ್ತಾರು.
आरोप करायचा काल आता तिथं ह्याच्यामध्ये बघितलं, साहेबांनी आरोप करण्याचं वातावरण आहे. त्यांनी महासोर आहेत. आणि माझं एक विनंती आहे पोलीस अधिकारी साहेबला, नಮಗೆ
ತರ್ಬೇಕು. ಒಂದು ಮೋಟರ್ ಸುಟ್ಟೈತಂದ್ರೆ ಬಡ್ಡಿ ಹಂಗ ರೊಕ್ಕ ತರ್ಬೇಕ. ಇವತ್ತು ಏನ ಮಾಡ್ಬೇಕಾದ್ರೆ ನಾವು ಬಡ್ಡಿ ಹಂಗ.
आम्ही अजिबात पीक आमच्या ह्या पावसामुळे एकच पीक राहिलेलं आहे, आमचा ऊस म्हणतात त्याला काय तरी द्या, एफ आर पी असून ते एफ आर पी असून आमच्यावर वर काय तर द्या म्हणून सांगून सोडायचं काय तर.
ಇವತ್ತು ಪ್ರತಿಭಟನೆ ಮಾಡೋದಾಯ್ತ ನಮ್ಮ ಚುನ್ನಪ್ಪ ಪೂಜಾರಿ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ನಿನ್ನೆ ಗುರ್ಲಾಪುರ್ ಕ್ರಾಸ್ನಾಗ ಲಕ್ಷಾನುಗಂತಿ ರೈತರು ಸೇರಿಸಿದೀವಿ. ಯಾಕೆ ರೈತರು ಸೇರಿಸಿದ ಅಂದ್ರೆ ನಮ್ಮದು ಮೂರು ತಿಂಗಳಾಯ್ತು ಕಬ್ಬಿನ ಬಗ್ಗೆ ಹೋರಾಟ ಚಲೋ ಆಯ್ತು. ಇದು ಕಬ್ಬಿನ ಬೆಲೆ ಡಿ ಸಿ ಆಫೀಸ್ನ್ಯಾಗ ಮೀಟಿಂಗ್ ಆಗಿತ್ತು, ಶುಗರ್ ಕಮಿಷನರ್ ಆಫೀಸ್ನ್ಯಾಗ ಮೀಟಿಂಗ್ ಆಗಿತ್ತು, ಬೆಂಗಳೂರಿನ್ಯಾಗ ಮೀಟಿಂಗ್ ಆಗಿತ್ತು, ಶುಗರ್ ಮಂತ್ರಿ ಜೊತೆನೂ ಮೀಟಿಂಗ್ ಆಗಿತ್ತು.
ಯಾರಿಗೂ ಒಂದು ರೂಪಾಯಿ ಜಾಸ್ತಿ ಮಾಡಕ್ಕೆ ತಯಾರಿಲ್ಲ. ಒಟ್ಟು ಐವತ್ತು ರೂಪಾಯಿ ಕೊಡ್ತಾರೋ, ನೂರು ರೂಪಾಯಿ ಕೊಡ್ತಾರೋ. ನಮ್ಮದು ಬೇಡಿಕೆ ರೈತ ಸಂಘದ್ದು ಏನಾಯಿತು, ನಾಲ್ಕು ಸಾವಿರ ಬೇಡಿಕೆ ಆಯಿತು. ಮತ್ತು ಎಲ್ಲ ಮುಖಂಡರು ಕೂಡಿ ಏನಾಗಿದ್ರು ಮೂರುವರೆ ಸಾವಿರ ಕೂಡ್ರಿ, ಮಹಾರಾಷ್ಟ್ರ ಫ್ಯಾಕ್ಟ್ರಿ ಏನು ಬಾರ್ಡರ್ನ್ಯಾಗ ಕೊಡ್ತಾರಂದ್ರೆ ಇದು ಸೇಮ್ ನಮಗೂ ಮೂರುವರೆ ಸಾವಿರ ಕೂಡ್ರ ಅಂತ ನಮ್ಮದು ಬೇಡಿಕೆ ಆಯಿತು. ಮತ್ತು ಯಾವ ಶಾಸಕ ಇರಲಿ, ಮಿನಿಸ್ಟರ್ ಇರಲಿ, ಸಂಸದ್ ಇರಲಿ, ಯಾರು ನಮ್ಮ ಕಡೆ ರೈತ ಸಂಘ ಇರಲಿ, ರೈತರ ಕಡೆ ಲಕ್ಷ್ಯ ಕೊಡಕ್ಕೆ ತಯಾರಿಲ್ಲ. ಇದು ನಮ್ಮದು ಬೇಡಿಕೆ ಐತೆ. ನಾವು ಯಾಕೆ ಹಾದಿ ಬಂದ್ ಮಾಡಿದೆವು? ಸರ್ಕಾರದ ಸಂದೇಶ ಹೋಗಬೇಕು. ಆಯ್ತಪ್ಪ, ಮ ರೈತರದು ಭಾಳ ಸಿಟ್ಟು ಬಂದಾರೋ, ಬೇದಿಗೆ ಬಂದಾನೋ, ಏನು ಮಳೆ ಜಾಸ್ತಿ ಇತ್ತು, ಕಡಿಮೆ ಇತ್ತು, ಈಗ ಕಬ್ಬು ಚಾಲೂ ಆಗಬೇಕು, ಈ ಥರ ಸಲುವಾಗಿ ನಾವು ಸ್ವಲ್ಪ ಹಾದಿ ಬಂದ್ ಮಾಡಿದ್ರು. ಯಾಕೆ ಸರ್ಕಾರಕ್ಕೆ ಸಂದೇಶ ಹೋಗಲಿ ಬಂದು.
ಇವಾಗ ಯಾರು ಬಂದು ನಿಮ್ ಮನವಿ ತಗೊಂಡ್ ಹೋದ್ರು?
ಇವ್ರು ತಹಸೀಲ್ದಾರ್ ಬಂದಿದ್ದು ಬಂದಿದ್ದರು.
ಏನಂತ ಇದು?
ಇದು ಏನು ಹೇಳ್ತಾರೋ ಮ್ಯಾಗಿನ ಲೆವೆಲ್ನಾಗ ತಹಸೀಲ್ದಾರ್ ಕೈಯಾಕೆ ಏನು ಇರ್ತಾರೋ, ಡಿ ಸಿ ಎಸ್ ಪಿ ಕೈಯಾಕೆ ಏನು ಇರಲ್ಲ ಅಂತ ಎಲ್ಲ ಇವರು ಸಕ್ಕರೆ ಮಂತ್ರಿ ಉಸ್ತುವಾರಿ ಇವ್ರದ್ದು ಸಕ್ಕರೆ ಕಾರ್ಖಾನೆ ಐತ್ರಿ. ಎಲ್ಲ ಬಿ ಜೆ ಪಿ ಕಾಂಗ್ರೆಸ್ ಸಂಸದು M L A M L C ಇವ್ರದ್ದು ಸಕ್ಕರೆ ಕಾರ್ಖಾನೆ ಐತು. ಮತ್ತು ಇವ್ರ ಕೈಯಾಕೆ ಏನೈತ್ರಿ? ಇವ್ರು ಬರ್ತಾರೋ ಮ್ಯಾಗಿನ ಲೆವೆಲ್ನಾಗ ತಿಳಿಸಿ ಹೇಳ್ತಾನೆ, ಇಂಥ ವಿಷಯ ಮುಗಿಸ್ತಾನೆ.